Hi friends, welcome to my channel. Friends, ಇದನ್ನು ನಾವು ಬೀಟ್ರೂಟ್ ಪಲ್ಯ ಮಾಡೋದು ನೋಡೋಣ. ಇದು ತುಂಬ ಈಸಿ. ಅದಕ್ಕೆ ಬೇಕಾದ ಪದಾರ್ಥಗಳು ನೋಡಿ ನೋಡ್ಕೊಳ್ಳೋಣ. ಈಗ ನಾನು ಬಾಣಲಿಗೆ ಆಯಿಲ್ ಹಾಕಿ ಸಾಸಿವೆ ಹಾಕಿದ್ದೀನಿ. ಕಡಲೆಬೇಳೆನೂ ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆನೂ ಕೂಡ ಹಾಕಿದ್ದೀನಿ. ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಜೊತೆಗೇ ಅದು ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನೂ ಟೊಮೆಟೊನೂ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಅದು ಫ್ರೈ ಆಗ್ತಾಯಿದೆ. ಈಗ ನಾನು ನೋಡಿ ಒಂದು ಅರ್ಧ ಕೆಜಿ ಬೀಟ್ರೂಟನ್ನ ತುರಿದು ಇಟ್ಟಿದ್ದೀನಿ. ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಈಗ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ಳೋಣ. ಸೇರಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡೋಣ. ಇದಕ್ಕೆ ಕಾಂಬಿನೇಷನ್ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಅದಕ್ಕೆ ಇದೇ ಕಾಂಬಿನೇಷನ್ ಆಗಿ ನಾನು ನೀರು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ನೀರು ದೋಸೆಗೆ ತುಂಬ ಚೆನ್ನಾಗಿರ್ತದೆ. ಬೆಳಿಗ್ಗೆ ಅಕ್ಕಿ ನೆನೆಸ್ಬಿಟ್ಟು ರುಬ್ಕೊಂಡು ಒಂದು 8 ಗಂಟೆಗೆ ನಾವು ಈ ಒಂದು ಅರ್ಧ ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಇದು ಈ ರೀತಿ ನೀರು ದೋಸೆ ಮಾಡಿ ನಾವು ಆಮೇಲೆ ಇದ್ರ ಜೊತೆಗೆ ಕಾಂಬಿನೇಷನ್ ಸೂಪರಾಗಿರ್ತದೆ ಅದು. ಇದೇ ರೀತಿ ಬೇಗ ಆಗುತ್ತೆ ಇದು, ಜಾಸ್ತಿ ಟೈಮ್ ಹಿಡಿಯಲ್ಲ. 10 ನಿಮಿಷ ಏನು ಇದು ಬೀಟ್ರೂಟ್ ಪಲ್ಯ ಮಾಡೋಕ್ಕಷ್ಟೇ. ಜೊತೆಗೆ ನೀವು ಬೀಟ್ರೂಟ್ ಪಲ್ಯ, ರೊಟ್ಟಿ, ದೋಸೆ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರ್ತದೆ ನೋಡಿ. ಎಷ್ಟೋ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ದೋಸೆ. ಇದಕ್ಕೆ ಕಾಂಬಿನೇಷನ್ ಆಗಿ ಇವಾಗ ನಾವು ಕಾಂಬಿನೇಷನ್ ಆಗಿ ಮಾಡ್ಕೊಳ್ಳೋಣ ನೋಡಿ. ದಿಢೀರ್ ದೋಸೆ ಅಂತಲೂ ಕರಿಬೋದು ಇದಕ್ಕೆ. ನೋಡಿ, ಇದಕ್ಕೆ ನಾನು ಒಂದು ಪ್ಲೇಟ್ಗೆ ಹಾಕಿದ್ದೀನಿ ಅದನ್ನು ದೋಸೆನ. ಅದಕ್ಕೀಗ ಬೀಟ್ರೂಟ್ ಪಲ್ಯ ಸೇರಿಸ್ಕೊಂಡು ತಿಂದರೆ ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ತಿಂತೇವೆ ಖುಷಿಯಿಂದ. ತುಂಬ ಟೇಸ್ಟಿಯಾಗಿದೆ. ಮತ್ತು ಬ್ರೆಡ್ ಇನ್ಕ್ರೀಸ್ ಆಗುತ್ತೆ ಇದರಲ್ಲಿ, ಕ್ಯಾರೆಟಲ್ಲಿ, ಬೀಟ್ರೂಟು ಕ್ಯಾರೆಟಲ್ಲೆಲ್ಲವ. ನಾವು ಇದಕ್ಕೆ ಬೀಟ್ರೂಟನ್ನು ಕೂಡ ಕ್ಯಾರೆಟನ್ನು ಕೂಡ ಸೇರಿಸ್ಕೊಬೋದು ಬೇಕಾದರೆ. ನೂಕುಲೆಲ್ಲನೂ ಅದನ್ನು ಇದೇ ರೀತಿ ತುರಿದು ನಾವು ಹಾಕೋಬೋದು. ನಾನು ಬರೀ ಬೀಟ್ರೂಟ್ ಮಾತ್ರ ಹಾಕಿದ್ದೀನಿ. ಮತ್ತು ಏನು ಇದಕ್ಕೆ ಮಸಾಲೆ ಏನು ಹಾಕೋಂಗಿಲ್ಲ, ಹಾಗೆ ಡ್ರೈ ಪಲ್ಯ ಆಗಿ ಇದನ್ನು ಯೂಸ್ ಮಾಡೋದು. ತೆಂಗಿನಕಾಯಿ ಏನು ಹಾಕೋಂಗಿಲ್ಲ, ತುರಿದಿರೋದ್ರಿಂದ ಹಾಗೇ ನಾವು ಯೂಸ್ ಮಾಡ್ಬೋದು. ನೋಡಿ, ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.